ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಲಕ್ಷ್ಮೀ ನಿವಾಸ ಧಾರಾವಾಹಿಯ ಬುಧವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಟಿವಿಗೂ ಮುಂಚೆ ಪೂರ್ತಿ ವಿಡಿಯೋನ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಸಂಚಿಕೆಯಲ್ಲಿ ಮೊದಲಿಗೆ ಜಾಹ್ನವಿ ಅವರು ದೇವ್ರ ಮುಂದೆ ಕೂತ್ಕೊಂಡು, ದೇವ್ರೆ ನೀನು ನಮ್ಮನ್ನು ಕೈ ಬಿಟ್ಟೆ ಅಂತ ಅಂದ್ಕೊಂಡು ಜೋರಾಗಿ ಏನೇನೋ ಮಾತಾಡ್ಬಿಟ್ಟೆ, ಆದರೆ ನೀನು ಕರುಣಾಮಯಿ, ನಮ್ಮ ಮೇಲೆ ಕರುಣೆನ ತೋರಿಸ್ದೆ. ಅಕ್ಕನ್ನ ಇವತ್ತು ಗಂಡನ ಮನೆಗೆ ಕಳಿಸ್ಕೊಡ್ತಾ ಇದ್ದಾರೆ. ಅಕ್ಕನ ಮದುವೆ ಆಗಿಲ್ಲ ಅಂತ ನಾವೆಲ್ಲರೂ ಇಷ್ಟು ದಿನ ಯೋಚನೆ ಮಾಡ್ತಾ ಇದ್ವಿ, ಆದರೆ ಯಾವುದೋ ಒಂದು ರೀತಿಲಿ ಅಕ್ಕನಿಗೆ ಮದುವೆ ಆಗಿದೆ. ಅಕ್ಕ ತುಂಬ ಮುಗ್ಧೆ ಮನಸ್ಸವಳು, ಅವಳಿಗೆ ಯಾವುದೇ ರೀತಿ ನೋವಾಗದಂತೆ ಇನ್ಮುಂದೆ ಅವಳನ್ನು ತುಂಬಾ ಖುಷಿಯಾಗಿ ಇಟ್ಟಿರಪ್ಪ ದೇವ್ರೆ ಅಂತ ಬೇಡ್ಕೊಳ್ತಾ ಇರ್ತಾರೆ. ಈ ಕಡೆ ಜಯಂತ್ ಅವರು ಜಾಹ್ನವಿಯವ್ರನ್ನೇ ನೋಡ್ತಾ, ಅಲ್ಲ ಇವರು ಯಾವಾಗ್ಲೂ ಇವ್ರ ಮನೆಯವರೇ ಚೆನ್ನಾಗಿರ್ಲಿ ಖುಷಿಯಾಗಿರ್ಲಿ ಅಂತ ಅನ್ಕೊಳ್ತಾ ಇರ್ತಾರಲ್ಲ, ಈ ರೀತಿ ಯಾವತ್ತಾದ್ರೂ ನನ್ನ ಬಗ್ಗೆ ಒಂದಲ್ಲ ಒಂದಿನಾದ್ರೂ ಬೇಡ್ಕೊಂಡಿದ್ದಾರ? ಒಂದ್ಸಲಿನೂ ಕೂಡ ಇವ್ರು ನನ್ನ ಬಗ್ಗೆ ದೇವ್ರ ಹತ್ರ ಕೇಳ್ಕೊಂಡಿದ್ದ ನಾನು ನೋಡೇ ಇಲ್ಲ. ಅಲ್ಲ, ನಾನು ಹೃದಯದಂಥ ಅರಮನೆಯಲ್ಲಿ ಪ್ರೇಮ ಲೋಕನೇ ಕಟ್ಟಿ ಇವ್ರನ್ನ ತುಂಬಾ ಪ್ರೀತಿಸ್ತೀನಿ, ತುಂಬಾ ಚೆನ್ನಾಗಿ ನೋಡ್ಕೊಳ್ತೀನಿ, ಆದರೆ ಇವರು ನನ್ನ ಬಗ್ಗೆ ತಲೆನೇ ಕೇಳಿಸ್ಕೊಳ್ಳೋದಿಲ್ವಲ್ಲ ಅಂತ ಮನಸ್ಸಲ್ಲೇ ಅಂದ್ಕೊಳ್ತಾ ಇರ್ತಾರೆ. ಈ ಕಡೆ ಶ್ರೀನಿವಾಸ್ ಅವರು ಸಿದ್ದೇಗೌಡ್ರನ್ನ ಮನೆ ಒಳಗಡೆ ಬರೋದಕ್ಕೆ ಹೇಳಿರ್ತಾರೆ. ಭಾವನಾ ಅವ್ರನ್ನ ಸಿದ್ದೇಗೌಡರ ಜೊತೆಲಿ ಕಳಿಸೋದಕ್ಕೆ ಎಲ್ಲನೂ ಕೂಡ ಒಪ್ಪಿಗೆ ಕೊಟ್ಟು ತಯಾರಿ ಮಾಡ್ಕೊಳ್ಳೋದಕ್ಕೆ ಹೇಳಿರ್ತಾರೆ. ಭಾವನಾ ಅವರು ರೆಡಿಯಾಗಿ ಬ್ಯಾಗನ್ನು ತಗೊಂಡು ತನ್ನ ತಂದೆ ಹತ್ರ ಬರ್ತಾರೆ. ಆಗ ಶ್ರೀನಿವಾಸ್ ಅವರು ತುಂಬಾನೇ ದುಃಖದಲ್ಲಿ ಭಾವನಾ ಅವ್ರನ್ನ ತಪ್ಕೊಂಡು ಅಳ್ತಾ ಇರ್ತಾರೆ. ಆಗ ಶ್ರೀನಿವಾಸ್ ಅವರು, ಹೋಗಮ್ಮ ಭಾವನಾ, ಅಜ್ಜಿ ಹತ್ರ ಆಶೀರ್ವಾದ ತಗೋ ಅಂತ ಹೇಳಿ ಕಳಿಸ್ತಾರೆ. ಆಗ ಭಾವನಾ ಅವರು ಅಜ್ಜಿ ಹತ್ರ ಹೋಗ್ತಾರೆ. ಆಗ ಅಜ್ಜಿಯವರು, 100 ಕಾಲ ಚೆನ್ನಾಗಿ ಬಾಳಮ್ಮ, ಆ ಹುಡುಗ ನಿನ್ನನ್ನು ತುಂಬ ಚೆನ್ನಾಗಿ ನೋಡ್ಕೊಳ್ತಾನೆ, ಅಳ್ಬೇಡ ನೀನು ಅಂತ ಹೇಳ್ತಾರೆ. ನಂತರ ಭಾವನಾ ಅವರು ವೀಣಾ ಹತ್ರ ಬರ್ತಾರೆ. ಆಗ ವೀಣಾ ಅವರು, ಭಾವನಾ ಮುಂದೆ ಹೇಗೋ ಏನೋ ಅಂತ ನೀನು ಯೋಚನೆ ಮಾಡಬೇಡ, ಎಲ್ಲರಿಗೂ ಅಡ್ಜಸ್ಟ್ ಆಗೋ ತನಕ ಸ್ವಲ್ಪ ದಿನ ಕಷ್ಟ ಆಗುತ್ತೆ, ಆಮೇಲೆ ಎಲ್ಲನೂ ಕೂಡ ಸರಿ ಹೋಗುತ್ತೆ, ಇನ್ನು ಮುಂದೆ ಆದರೂ ನಿನ್ನ ಜೀವನ ಚೆನ್ನಾಗಿರ್ಲಿ ಅಂತ ಹೇಳ್ತಾರೆ. ಆಗ ಶ್ರೀನಿವಾಸ್ ಅವರು ಭಾವನಾ ಅವ್ರನ್ನ ನೋಡಿ ತುಂಬಾನೇ ಅಳ್ತಾ ಇರ್ತಾರೆ. ಭಾವನಾ ಬಾರಮ್ಮ ಇಲ್ಲಿ ಅಂತ ಕರೀತಾರೆ. ಆಗ ಸಿದ್ದೇಗೌಡರು ಕೈಗೆ ಭಾವನಾ ಅವ್ರ ಕೈಯನ್ನ ಇಟ್ಟು, ನೋಡಿ ಅಳಿಯಂದ್ರೆ ನನ್ನ ಮಗಳು ತುಂಬಾನೇ ಮುಗ್ದೆ, ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಬಯಸೋ ಮನಸ್ಸು ಅವಳ್ದು, ಜಗಳ ಮಾಡೋದಿರ್ಲಿ, ಅವಳು ಜೋರಾಗಿ ಮಾತಾಡಿದ್ದನ್ನು ಕೂಡ ನಾನು ಯಾವತ್ತೂ ಕೇಳಿಲ್ಲ, ಒಳ್ಳೆ ಮನ್ಸಿರೋಳು, ಇವತ್ತಿಂದ ನನ್ನ ಮಗಳು ನಿಮ್ಮ ಜವಾಬ್ದಾರಿ, ಅವಳನ್ನ ಚೆನ್ನಾಗಿ ನೋಡ್ಕೊಳ್ಳೋದು ನಿಮ್ಮ ಜವಾಬ್ದಾರಿ ಅಂತ ಹೇಳ್ತಾರೆ. ಆಗ ಸಿದ್ದೇಗೌಡರು, ಇಲ್ಲ ಮಾವ, ಅವರಿಗೆ ಯಾವತ್ತೂ ಕೂಡ ನನ್ನಿಂದ ನೋವಾಗೋದಿಲ್ಲ, ನಾನು ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ತೀನಿ, ಅವರು ನನ್ನ ಪ್ರಾಣ, ನನ್ನ ಉಸಿರಿರೋವರೆಗೂ ನಾನು ಅವ್ರನ್ನ ಎದೆನಲ್ಲಿ ಇಟ್ಕೊಂಡು ಕಾಪಾಡ್ಕೊಳ್ತೀನಿ ಅಂತ ಹೇಳ್ತಾರೆ. ಭಾವನಾ ಅವರು ಮಾತ್ರ ತುಂಬಾನೇ ಕೋಪದಲ್ಲಿರ್ತಾರೆ. ಆಗ ಶ್ರೀನಿವಾಸ್ ಅವರು ನಿಮ್ಮಮ್ಮನ ಹತ್ರ ಹೋಗಿ ಆಶೀರ್ವಾದ ತಗೊಳಮ್ಮ ಅಂತ ಹೇಳ್ತಾರೆ. ಆಗ ಭಾವನಾ ಅವರು ಶ್ರೀನಿವಾಸ್ ಮತ್ತೆ ಅವ್ರ ತಾಯಿ ಲಕ್ಷ್ಮಿ ಅವ್ರ ಹತ್ರ ಇಬ್ಬರ ಹತ್ರನೂ ಕೂಡ ಆಶೀರ್ವಾದನ ತಗೊಳ್ತಾರೆ. ವೆಂಕಿ ಹೆಂಡತಿ ಹತ್ರ ಹೋಗಿ ಅಣ್ಣನ್ನ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಹೇಳ್ತಾರೆ. ಆಗ ಶ್ರೀನಿವಾಸ್ ಅವರು ಸರಿ ಆಯ್ತಮ್ಮ ಭಾವನಾ ಹೊರಡಿ ಅಂತ ಹೇಳಿ ಕಳಿಸ್ತಾ ಇರ್ತಾರೆ. ಈ ಕಡೆ ವೀಣಾ ಅವರು ತನ್ನ ಗಂಡ ಸಂತೋಷನ ಹತ್ರ ಹೋಗಿ, ರೀ ಏನ್ ಮಾಡ್ತಾ ಇದ್ದೀರಾ ಇಲ್ಲಿ, ನಿಮ್ಮ ತಂಗಿನ ಗಂಡನ ಮನೆಗೆ ಕಳ್ಸೋಕೆ ಅಂತ ಎಲ್ಲರೂ ಅಲ್ಲಿ ಹೊರಗಡೆ ನಿಂತಿದ್ದಾರೆ, ನೀವೇನ್ ಮಾಡ್ತೀರಾ, ಬನ್ನಿ ಹೊರಗಡೆ ಅಂತ ಹೇಳ್ತಾರೆ. ಆಗ ಸಂತೋಷ್ ಅವರು, ಇಲ್ಲ ಕಣೆ ನಾನು ಮಾತ್ರ ಬರೋದಿಲ್ಲ ಅಂತ ಹೇಳ್ತಾರೆ.
ಆಗ ವೀಣಾ ಅವರು, ಯಾಕೆ ಬರೋದಿಲ್ಲ, ಅಣ್ಣನಾಗಿ ಕರ್ತವ್ಯ ಅದು ತಂಗಿನ ಕಳಿಸೋದು, ಈಗ ನೋಡಿದ್ರೆ ಬರಲ್ಲ ಅಂತಿದ್ದೀರಾ, ತಲೆ ಏನಾದರೂ ಸರಿಯಾಗಿದೆಯಾ ಹಿಂಗೆ ಅಂತ ಹೇಳ್ತಾರೆ. ಆಗ ಸಂತೋಷ್ ಅವರು, ನನ್ನ ತಲೆ ಸರಿಯಾಗೇ ಇದೆ, ನೀವೆಲ್ಲರೂ ಸೇರಿಕೊಂಡು ಅದನ್ನ ಹಾಳು ಮಾಡ್ತಾ ಇದ್ದೀರಾ ಅಷ್ಟೇ. ನಾನು ಏನೇನೋ ಸ್ಕೆಚ್ ಹಾಕಿದ್ದೆ, ಏನೇನೋ ಪ್ಲಾನ್ ಮಾಡಿದ್ದೆ, ಆದರೆ ಅಪ್ಪ ಅದನ್ನೆಲ್ಲ ಹಾಳು ಮಾಡಿ ಭಾವನನ್ನ ಕಳಿಸ್ಕೊಡ್ತಾ ಇದ್ದಾರೆ. ಇವ್ರಿಗೂ ಬುದ್ಧಿ ಇಲ್ಲ, ಬುದ್ಧಿ ಹೇಳೋರ ಮಾತನ್ನು ಕೇಳೋದಿಲ್ಲ ಅಂತ ಹೇಳ್ತಾರೆ. ಆಗ ವೀಣಾ ಅವರು, ಏನ್ರಿ ಹೇಳ್ತಾ ಇದ್ದೀರಾ ನೀವು, ಪಾಪ ಭಾವನಾ ಇಷ್ಟು ದಿನ ಯಾರು ತಾಳಿ ಕಟ್ಟಿದ್ದಾರೆ ಅಂತಾನೆ ಗೊತ್ತಿಲ್ಲದೆ ತುಂಬಾನೇ ನೋವು ಸಂಕಟನ ಅನುಭವಿಸಿದಾಳೆ. ಆದರೆ ಇವಾಗ ಗೊತ್ತಾಗಿ ಗಂಡನ ಮನೆಗೆ ಹೊರಟಿದ್ದಾಳೆ. ಆದರೆ ನೀವು ನೋಡಿದ್ರೆ ಈ ರೀತಿ ಆಡ್ತಾ ಇದ್ದೀರಾ, ಇಲ್ಲಿ ಸ್ವಲ್ಪ ಹೃದಯವಂತಿಕೆ ಇರಬೇಕು, ಇದು ಸಂಸಾರ ಅಂತ ಹೇಳ್ತಾರೆ. ಆಗ ಸಂತೋಷ್ ಅವರು, ಹೇ ಇದು ಪ್ರಾಕ್ಟಿಕಲ್, ಅದೆಲ್ಲ ಇಲ್ಲಿ ವರ್ಕ್ ಆಗೋದಿಲ್ಲ, ಅವನು ಯಾವನೋ ಬಂದು ತಾಳಿ ಕಟ್ಟದಂತೆ, ಅದಕ್ಕೆ ಇವಳು ಇಷ್ಟು ದಿನ ನೋವು ಅನುಭವಿಸಿದ್ಲಂತೆ, ಆದರೆ ಇವಾಗ ಒಪ್ಕೊಂಡು ಹೋದ್ರೆ ಆ ನೋವು ಅನುಭವಿಸೋದಕ್ಕೆ ಸಿಕ್ಕ ಪ್ರತಿಫಲ ಏನು ಅಂತ ಹೇಳ್ತಾರೆ. ಆಗ ವೀಣಾ ಅವರು, ಏನು ಪ್ರತಿಫಲ ರೀ, ಏನು ಮಾತಾಡ್ತಾ ಇದ್ದೀರಾ, ಅವಳು ಇವಾಗ ಗಂಡನ ಮನೆಗೆ ಹೋಗ್ತಾ ಇದ್ದಾಳಲ್ವಾ, ಅದೇ ತಾನೇ ಪ್ರತಿಫಲ, ಸುಮ್ಮನೆ ಬಂದು ಕಳಿಸ್ಕೊಡಿ ಬನ್ನಿ ಅಂತ ಹೇಳ್ತಾರೆ. ಆಗ ಸಂತೋಷ್ ಅವರು, ನಾನು ಎಲ್ಲಿಗೂ ಬರಲ್ಲ, ನನಗೆ ಸಿದ್ದೇಗೌಡ್ರನ್ ಕಂಡ್ರೆ ಸ್ವಲ್ಪನೂ ಇಷ್ಟ ಇಲ್ಲ, ಈ ಮಿಡಲ್ ಕ್ಲಾಸ್ ಜನಗಳ ಬುದ್ಧಿನೇ ಇಷ್ಟು, ತಾನು ಕೂಡ ಯೋಚನೆ ಮಾಡಲ್ಲ, ಯೋಚನೆ ಮಾಡೋರ ಮಾತುಗಳನ್ನು ಕೂಡ ಗಣನೆಗೆ ತಗೊಳೋದಿಲ್ಲ, ಆಮೇಲೆ ಮಿಡ್ಲ್ ಕ್ಲಾಸಲ್ಲಿ ಇದ್ದೇನೆ ಸತ್ತೋಗ್ತಾರೆ ಅಂತ ಹೇಳ್ತಾರೆ. ಆಗ ವೀಣಾ ಅವರು, ರೀ ಮಿಡಲ್ ಕ್ಲಾಸ್ಗೂ ಭಾವನಾವನ ಮದುವೆ ವಿಚಾರಕ್ಕೂ ಏನ್ರೀ ಸಂಬಂಧ, ಯಾಕೆ ಈ ರೀತಿ ಮಾತಾಡ್ತಾ ಇದ್ರಾ, ಅದೇನು ಅಂತ ಅರ್ಥ ಆಗೋಗೇಳಿ ಅಂತ ಹೇಳ್ತಾರೆ. ಆಗ ಸಂತೋಷ್ ಅವರು, ನಿನಗೆ ಅರ್ಥ ಆಗಲ್ಲ ಕಣೆ ಹೋಗೆ, ನಿನಗೆ ಅರ್ಥ ಆಗೋಗಿದ್ರೆ ನೀನು ಎಲ್ಲೆಲ್ಲೋ ಇರ್ತಿದ್ದೆ ಅಂತ ಹೇಳ್ತಾರೆ. ಆಗ ವೀಣಾ ಅವರು, ಅಲ್ಲ ರೀ ನೀವು ಈ ರೀತಿ ಒಗಟೊಗಟಾಗಿ ಮಾತಾಡಿದ್ರೆ ಏನು ಅರ್ಥ ಆಗುತ್ತೆ ನನಗೆ ಅಂತ ಹೇಳ್ತಾರೆ. ಆಗ ಸಂತೋಷ್ ಅವರು, ಏ ಹೋಗೆ ನೀನು ಇಲ್ಲಿಂದ ಮೊದಲು ಅಂತ ಹೇಳ್ತಾರೆ. ಆಗ ವೀಣಾ ಅವರು, ಅಲ್ಲ ರೀ ನನಗೆ ಹೋಗೋದು ಗೊತ್ತು, ನೀವು ಅಣ್ಣನಾಗಿ ಬಂದು ಆಶೀರ್ವಾದ ಮಾಡಿ ಚೆನ್ನಾಗಿರೋ ಸುಖವಾಗಿರೋ ಅಂತ ಹೇಳಿದ್ರೆ ಸಾಕು ಕಣ್ರಿ ಅಂತ ಹೇಳ್ತಾರೆ. ಆಗ ಸಂತೋಷ್ ಅವರು, ಅಲ್ಲ ಕಣೆ ನಾನು ಆಶೀರ್ವಾದ ಮಾಡಿಬಿಟ್ರೆ ಅವಳು ಸುಖವಾಗಿರ್ತಾಳ, ಅದು ಅವಳ ಹಣೆ ಬರಹ, ಏನು ಬರುತ್ತೋ ಅದನ್ನ ಅನುಭವಿಸ್ಲಿ ಅವಳು, ಅದಕ್ಕೆ ನಾನೇನು ಮಾಡಲಿ, ನೀನು ಮೊದಲು ಇಲ್ಲಿಂದ ಹೋಗು ಅಂತ ಹೇಳ್ತಾರೆ. ಆಗ ವೀಣಾ ಅವರು, ಅಲ್ಲ ರೀ ಅವಳು ನಿಮ್ಮ ಒಡ ಹುಟ್ಟಿದ ತಂಗಿ, ಅವಳ ಬಗ್ಗೆನೇ ಯಾಕೆ ಇಷ್ಟೊಂದು ತಾತ್ಸಾರ, ಅವಳು ಏನ್ರೀ ಮಾಡಿದಾಳೆ ನಿಮಗೆ, ಅವಳ ಬಗ್ಗೆ ಸ್ವಲ್ಪನಾದರೂ ಪ್ರೀತಿ ಕನಿಕರ ಏನು ಇಲ್ವಾ ರೀ ನಿಮಗೆ ಅಂತ ಕೇಳ್ತಾರೆ. ಆಗ ಸಂತೋಷ್ ಅವರು, ನನಗೆ ಇವಾಗಲೇ ತಲೆ ಕೆಟ್ಟಿದೆ, ಇನ್ನೂ ತಲೆ ಕೆಡಿಸ್ಬೇಡ, ಇಲ್ಲಿಂದ ಬಾಯಿ ಮುಚ್ಕೊಂಡು ಹೋಗ್ತಾ ಇರು ಅಂತ ಹೇಳ್ತಾರೆ. ಆಗ ವೀಣಾ ಅವರು, ಅಯ್ಯೋ ನನ್ನ ಕರ್ಮ, ಸಣ್ಣ ಮಕ್ಳಿಗಾದರೆ ಬುದ್ಧಿ ಹೇಳ್ಬೋದು, ಈ ಬುದ್ಧಿಗೆಟ್ಟವ್ರಿಗೆ ಏನು ಹೇಳೋಕ್ಕಾಗುತ್ತೆ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ಆಗ ಸಂತೋಷ್ ಅವರು, ಎಲ್ಲ ನನಗೆ ಬುದ್ಧಿ ಹೇಳೋದಿಕ್ಕೆ ಬರೋರೆ, ನಂಬಿಕೆ ದ್ರೋಹಿನ ಮಾತ್ರ ನಂಬ್ತಾರೆ, ಆದರೆ ಮನೆ ಮಗುನೇ ನಂಬೋದಿಲ್ಲ, ಏನಾದರೂ ಮಾಡ್ಕೊಂಡು ಸಾಯ್ರಿ ಅಂತ ಅಂದ್ಕೊಳ್ತಾರೆ. ಈ ಕಡೆ ಜಾಹ್ನವಿ ಅವರು ದೇವ್ರ ಹತ್ರ ಕೂತಿರ್ತಾರೆ. ಆಗ ಜಯಂತ್ ಅವರು ಬಂದು, ಏನೋ ತುಂಬಾನೇ ಭಕ್ತಿಯಿಂದ ಕೇಳ್ಕೊಳ್ತಾ ಇದ್ದೆ ಚಿನ್ನಮರಿ, ಏನು ನನ್ನ ಬಗ್ಗೆ ಏನಾದರೂ ಕೇಳ್ಕೊಂಡ್ರಾ ಅಂತ ಕೇಳ್ತಾರೆ. ಆಗ ಜಾನು ಅವರು, ರೀ ನಾನು ನಿಮ್ಮ ಬಗ್ಗೆ ಡೈಲಿ ಕೇಳ್ಕೊಳ್ತಾ ಇರ್ತೀನಿ, ಆದರೆ ಇವತ್ತು ಅಕ್ಕನಿಗೋಸ್ಕರ ಸ್ಪೆಷಲ್ ಆಗಿ ಅಕ್ಕನ ಬಗ್ಗೆ ಕೇಳ್ಕೊಂಡೆ. ಏನು ಗೊತ್ತಾ ರೀ, ಇವತ್ತು ನಮ್ಮ ಮನೆಯಲ್ಲಿ ಸಿದ್ದುನ ಅಪ್ಪ ಒಪ್ಕೊಂಡ್ರಂತೆ, ಅಕ್ಕನ್ನ ಸಿದ್ದು ಜೊತೆಗೆ ಗಂಡನ ಮನೆಗೆ ಕಳಿಸ್ಕೊಡ್ತಿದಾರಂತೆ, ಅದಕ್ಕೆ ನನಗೆ ತುಂಬಾನೇ ಖುಷಿಯಾಯಿತು, ಅದನ್ನೇ ದೇವ್ರ ಹತ್ರ ಕೇಳ್ಕೊಳ್ತಾ ಇದ್ದೆ ಅಂತ ಹೇಳ್ತಾರೆ. ಆಗ ಜಯಂತ್ ಅವರು, ನಾನು ಹೇಳಿಲ್ವಾ ಚಿನ್ನಮರಿ, ದೇವರು ಯಾವತ್ತೂ ಕೈ ಬಿಡೋದಿಲ್ಲ, ನಿಮ್ಮ ಅಕ್ಕನಿಗೆ ಇನ್ನೂ ಒಳ್ಳೆ ಜೀವನನೇ ಕಲ್ಪಿಸಿ ಕೊಟ್ಟಿದ್ದಾನೆ ದೇವರು ಅಂತ ಹೇಳ್ತಾರೆ. ಆಗ ಜಾನ್ವಿ ಅವರು, ಹೌದು ರೀ, ನನ್ಗೆ ಇವತ್ತು ತುಂಬಾನೇ ಖುಷಿ ಆಗ್ತಾ ಇದೆ. ನಿನ್ನೆ ನಾನು ಸ್ವಲ್ಪ ಕೋಪ ಮಾಡಿಕೊಂಡು ಜೋರಾಗಿ ಮಾತಾಡ್ಬಿಟ್ಟೆ, ಆದರೆ ನೀವು ಎಷ್ಟು ಸಹಿಸ್ಕೊಂಡ್ರಿ, ಅದಕ್ಕೆ ನಾನು ನಿಮಗೆ ತುಂಬ ತುಂಬ thanks ಹೇಳಬೇಕು ಅಂತ ಹೇಳ್ತಾರೆ. ಆಗ ಜಯಂತ್ ಅವರು, ಚಿನ್ನಮರಿ, ಒಬ್ಬರು ಕೋಪ ಮಾಡ್ಕೊಂಡ್ರೆ ನಾನು ಕೂಡ ಕೋಪ ಮಾಡ್ಕೊಳಕ್ಕಾಗುತ್ತಾ? ಒಬ್ಬರು ಕೋಪ ಮಾಡ್ಕೊಂಡ್ರೆ ಒಬ್ಬರು ಸೋಲೇಬೇಕಾಗುತ್ತೆ, ಆಗ್ಲೇ ಸಂಸಾರದಲ್ಲಿ ಸಾಮರಸ್ಯ ಇರೋದು, ಆಗ್ಲೇ ಸಂಸಾರದ ರಥ ಸಾಕೊಂಡೋಗೋದು ಅಂತ ಹೇಳ್ತಾರೆ. ಆಗ ಜಾನ್ವಿ ಅವರು ಈ ಖುಷಿಗೆ ಮತ್ತೆ ಅಕ್ಕ ಗಂಡನ ಮನೆಗೆ ಹೋಗ್ತಿರೋ ಖುಷಿಗೆ ಪಾಯಸ ಮಾಡ್ತೀನಿ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ಆಗ ಜಯಂತ್ ಅವರು ನಾನು ಕೂಡ ಬರ್ತೀನಿ ಅಂತ ಮುಖನ ಗಂಟಾಕೊಂಡೆ ಅಲ್ಲಿಂದ ಹೋಗ್ತಾರೆ. ಈ ಕಡೆ ಭಾವನಾ ಅವ್ರನ್ನ ಕಳಿಸ್ಕೊಡೋದಕ್ಕೆ ಅಂತ ಎಲ್ಲರೂ ಕೂಡ ಹೊರಗಡೆ ಬರ್ತಾರೆ. ಆಗ ಸಿದ್ದೇಗೌಡರು ಲಕ್ಷ್ಮತೆ ಅಂತ ಮಾತಾಡ್ಸಕ್ಕೆ ಹೋಗ್ತಾರೆ. ಆಗ ಲಕ್ಷ್ಮಿ ಅವರು ಸೈಡ್ಗೆ ಹೋಗ್ತಾರೆ. ಆಗ ಶ್ರೀನಿವಾಸ್ ಅವರು ಅಳಿ ಅಂದರೆ ಗಾಡಿನ ಸ್ಟಾರ್ಟ್ ಮಾಡಿ ಅಂತ ಹೇಳ್ತಾರೆ. ಆಗ ಶ್ರೀನಿವಾಸ್ ಅವರು, ಭಾವನಾ ನೀನು ಯಾವಾಗ್ಲೂ ಧೈರ್ಯವಾಗಿರಬೇಕು, ತಾಳ್ಮೆನ ಕಳ್ಕೊಬೇಡ ಅಂತ ಹೇಳಿ ಸಮಾಧಾನ ಮಾಡಿ ಕಳಿಸ್ತಾರೆ. ಆಗ ಸಿದ್ದೇಗೌಡರು ಭಾವನಾ ಅವ್ರನ್ನ ಕರ್ಕೊಂಡು ಅಲ್ಲಿಂದ ಹೊರಡ್ತಾರೆ. ಆಗ ಸಿದ್ದೇಗೌಡರು, ಮೇಡಮ್ ಅವರೇ ತಪ್ಪಾಗಿ ತಿಳ್ಕೊಬೇಡ್ರಿ, ನನ್ನನ್ನು ದಯವಿಟ್ಟು ಕ್ಷಮಿಸ್ಬೇಡಿ, ನನ್ನಿಂದ ತಪ್ಪಾಗಿದೆ, ನನಗೆ ಗೊತ್ತು ಅಂತ ಹೀಗೆ ಹೇಳೋದಕ್ಕೆ ಅಂತ ಹೋಗ್ತಾರೆ. ಆಗ ಭಾವನಾ ಅವರು, ದಯವಿಟ್ಟು ಏನು ಮಾತಾಡಬೇಡಿ ನೀವು ಅಂತ ಹೇಳ್ತಾರೆ. ಆಗ ಸಿದ್ದೇಗೌಡರು, ಅಯ್ಯೋ ದೇವ್ರೆ, ನಾನು ಏನು ಮಾತನ್ನು ಶುರು ಮಾಡೋಕ್ಕೆ ಮುಂಚೆನೇ ಮಾತಾಡಬೇಡಿ ಅಂತ ಹೇಳ್ಬಿಟ್ರಲ್ಲ, ಏನಪ್ಪ ಮಾಡೋದು, ಇಷ್ಟು ದಿನ ಒಂಥರ ಪಾಡ್ಪಟ್ಟಿದ್ದಾಯ್ತು, ಇನ್ನು ಮುಂದೆ ಏನೇನು ಕಾದಿದೆಯೋ ಏನೋ ಅಂತ ಮನಸ್ಸಲ್ಲೇ ಟೆನ್ಷನ್ ಮಾಡಿಕೊಂಡು, ಏನೇ ಆಗಲಿ ಮೇಡಮ್ ಅವರೇ, ನೀವು ನನಗೆ ಹೆಂಡತಿ ಆಗಿ ಸಿಕ್ಕಿದ್ರಲ್ಲ ಅದೇ ನನಗೆ ಖುಷಿ, ಸ್ವಲ್ಪ ಮಡ್ಲಲ್ಲಿ ಜಾಗ ಸಿಕ್ಕಿದ್ರೆ ಸಾಕು, ಅದೇ ಖುಷಿನಲ್ಲಿ ನಾನು ಜೀವನ ಪೂರ್ತಿ ತೇಲಾಡ್ಕೊಂಡು ಇದ್ಬಿಡ್ತೀನಿ ಅಂತ ಮನಸ್ಸಲ್ಲೇ ಅಂದ್ಕೊಂಡು ನಗ್ತಾ ಇರ್ತಾರೆ. ಈ ಕಡೆ ಜಾನ್ವಿ ಅವರು ಪಾಯಸನ ತಗೊಂಡು, ರೀ ಪಾಯಸ ರೆಡಿ ಅಂತ ಜಯಂತ್ ಹತ್ರ ಬರ್ತಾರೆ. ಆಗ ಜಯಂತ್ ಅವರು ಏನು ಮಾತಾಡದೆ ಸುಮ್ಮನೆ ಕುಂತಿರ್ತಾರೆ. ಆಗ ಜಾನ್ವಿ ಅವರು, ರೀ ನನ್ಗೆ ಇವತ್ತು ಎಷ್ಟು ಖುಷಿ ಆಗ್ತಿದೆ ಗೊತ್ತಾ, ಅಕ್ಕನ ಜೀವನ ಸರಿ ಹೋಯ್ತಲ್ಲ, ಅದಕ್ಕೆ ನನಗೆ ತುಂಬಾನೇ ಖುಷಿ ಆಗ್ತಾ ಇದೆ, ನನಗೆ ಇವಾಗ್ಲೇ ಅಕ್ಕನ ನೋಡಬೇಕು ಅಂತ ಅನ್ನಿಸ್ತಾ ಇದೆ, ಅದಕ್ಕೆ ನಾವು ಬೆಳಗ್ಗೆನೆ ಹೋಗ್ತಾ ಇದ್ದೀವಿ, ಜೊತೆಗೆ ಅಪ್ಪ ಅಮ್ಮನೂ ಕೂಡ ನೋಡಬೇಕು ಅಂತ ಅನ್ನಿಸ್ತಾ ಇದೆ. ನೀವು ಹಾಗಲ್ಲ ಇಲ್ಲ ಏನು ಹೇಳೋ ಹಾಗೆ ಇಲ್ಲ, ಯಾಕೆ ಅಂತಂದರೆ ಅಕ್ಕ ನಮ್ಮ ಮದುವೆನಲ್ಲಿ ಒಂದೊಂದು ಹಂತದಲ್ಲಿ ಎಷ್ಟು ಸಪೋರ್ಟಿವ್ ಆಗಿದ್ಲೋ, ನಾವಂತೂ ಅವಳ ಮದುವೆ ನೋಡೋ ಭಾಗ್ಯ ನಮಗೆ ಸಿಗಲಿಲ್ಲ, ಆದರೆ ಇವಾಗ ಗಂಡನ ಮನೆಗೆ ಹೋಗೋ ಸಮಯದಲ್ಲಿ ಜೊತೆಲಿರ್ಬೇಕಲ್ವಾ, ಅದಕ್ಕೆ ನಾವು ಹೋಗೋಣ ಅಂತ ಹೇಳ್ತಾರೆ. ಆಗ ಜಯಂತ್ ಅವರು ಏನು ಹೇಳೋಕೆ ಅಂತ ಹೋಗ್ತಾರೆ. ಆಗ ಜಾನ್ವಿ ಅವರು, ರೀ ನೀವು ಹ್ಞೂ ಅಂತೀರಾ ಅಂತ ನನಗೆ ಚೆನ್ನಾಗಿ ಗೊತ್ತು, ಯಾಕೆಂದರೆ ನನ್ನ ಖುಷಿನೇ ನಿಮ್ಮ ಖುಷಿ ಅಲ್ವಾ ಅಂತ ಹೇಳ್ತಾರೆ. ಆಗ ಜಯಂತ್ ಅವರು ಏನು ಮಾತಾಡಿದೆ, ಅಲ್ಲ ಇವರು ನನ್ನನ್ನು ಒಂದು ಮಾತು ಕೇಳ್ದೇನೆ ಇವರೇನೆ ನಿರ್ಧಾರ ಮಾಡ್ತಾ ಇದ್ದಾರೆ, ಅಲ್ಲ ಅಷ್ಟೊಂದು ಮುಂದುವರೆದ್ಬಿಟ್ರಾ ಅಂತ ಮನಸ್ಸಲ್ಲೇ ಅಂದ್ಕೊಳ್ತಾ ಇರ್ತಾರೆ. ಈ ಕಡೆ ಲಕ್ಷ್ಮಿ ಅವರು ಒಳಗಡೆ ಬಂದು ಅಳ್ತಾ ಇರ್ತಾರೆ. ಆಗ ಶ್ರೀನಿವಾಸ್ ಅವರು, ಲಕ್ಷ್ಮಿ ಸಮಾಧಾನ ಮಾಡ್ಕೋ, ಹೆಣ್ಮಕ್ಳು ಅಂತ ಅಂದರೆ ಹಂಗೇನೆ ಅಲ್ವಾ, ಮದುವೆ ಮಾಡಿ ಗಂಡನ ಮನೆಗೆ ಕಳಿಸ್ಕೊಡ್ಬೇಕಾಗುತ್ತೆ ಅಂತ ಹೇಳ್ತಾರೆ. ಆಗ ಲಕ್ಷ್ಮಿ ಅವರು, ಅಲ್ಲ ರೀ, ನಾನು ನನ್ನ ಮಗಳು ಭಾವನನ್ ಮದುವೆ ಆಗಲಿ ಅಂತ ಇಷ್ಟು ದಿನ ಅಂದ್ಕೊಳ್ತಾ ಇದ್ದೆ, ಕಣ್ ಕಣ್ ದೇವ್ರುಗಳಿಗೆಲ್ಲ ಹರಕೆನ ಮಾಡ್ಕೊಳ್ತಾ ಇದ್ದೆ, ಆದರೆ ಇವಾಗ ನಮಗೆ ಗೊತ್ತಾಗ್ದೇನೆ ಮದುವೆ ಆಗೋಯ್ತಲ್ಲ ರೀ ಅಂತ ಹೇಳ್ತಾರೆ. ಆಗ ಶ್ರೀನಿವಾಸ್ ಅವರು, ಲಕ್ಷ್ಮಿ ಒಬ್ಳು ಹೆಣ್ಮಗಳು ಕುತ್ತಿಗೆಗೆ ತಾಳಿ ಬೀಳೋದು ಅಂತ ಅಂದರೆ ಸುಲಭವಾದ ವಿಷಯ ಅಲ್ಲ, ಮುಂಚೆನೆ ಅವರಿಬ್ಬರು ಮದುವೆ ನಿರ್ಧಾರ ಆಗಿರುತ್ತೆ, ನಮಗೆ ಗೊತ್ತಿಲ್ಲದೇನೋ ಗೊತ್ತಿದ್ದೋ ಅವರಿಬ್ಬರು ಗಂಡ ಹೆಂಡತಿ ಆಗಿದ್ದಾರೆ ಅಂತ ಹೇಳ್ತಾರೆ. ಆಗ ಲಕ್ಷ್ಮಿ ಅವರು, ಅಲ್ಲ ರೀ, ಒಂದು ಶಾಸ್ತ್ರನೂ ಕೂಡ ಮಾಡಲಿಲ್ಲ. ನನ್ನ ಮಗಳ ಮದುವೆ ಬಗ್ಗೆ ನಾನು ಎಷ್ಟು ಕನಸುಗಳನ್ನ ಇಟ್ಕೊಂಡಿದ್ದೆ, ಆದರೆ ಈಗಾಗೋಯ್ತಲ್ಲ ರೀ, ಇಷ್ಟ ದುಃಖದಲ್ಲಿ ಅವಳನ್ನ ಕಳಿಸ್ಕೊಡೋ ರೀತಿ ಆಯ್ತಲ್ಲ ಅಂತ ಹೇಳ್ತಾರೆ. ಆಗ ಶ್ರೀನಿವಾಸ್ ಅವರು, ಲಕ್ಷ್ಮಿ ಸಮಾಧಾನ ಮಾಡ್ಕೋ, ನಾವು ಅಪ್ಪ ಅಮ್ಮ ಆಗಿ ಇನ್ನು ಮುಂದೆ ಏನು ಮಾಡಬೇಕು ಅದ್ರ ಬಗ್ಗೆ ಯೋಚನೆ ಮಾಡಬೇಕು. ದೊಡ್ಡವರು ಹೇಳೋ ಮಾತನ್ನ ಕೇಳಿಲ್ಲ, ತಾನೊಂದು ಬಗೆದರೆ ದೈವ ಒಂದು ಬಗೆದಂತೆ, ನಮಗೆ ಏನು ಬರುತ್ತೋ ಅದನ್ನು ನಾವು ಸಂತೋಷವಾಗಿ ಸ್ವೀಕರಿಸಬೇಕು ಅಂತ ಹೇಳ್ತಾರೆ. ಆಗ ಲಕ್ಷ್ಮಿ ಅವರು, ಏನು ಸಂತೋಷ ರೀ, ನನ್ನ ನಂಬಿಕೆಗೆ ಮೋಸ ಆಗಿದೆ, ನನ್ನ ಭರವಸೆಗೆ ಬೆಂಕಿ ಬಿದ್ದಿದೆ ಅಂತ ಅಳ್ತಾ ಇರ್ತಾರೆ. ಆಗ ಶ್ರೀನಿವಾಸ್ ಅವರು, ಲಕ್ಷ್ಮಿ ಇಂಥ ಕಷ್ಟ ಸಂದರ್ಭ ಬಂದಾಗ ನೀನೇ ನನಗೆ ಧೈರ್ಯ ಹೇಳ್ತಾ ಇದ್ದೆ, ಆದರೆ ಇವಾಗ ಇಷ್ಟೊಂದು ಅಳ್ತಾ ಇದ್ರೆ ಹೇಗೆ? ಅಳಿಯಂದ್ರು ತುಂಬಾ ಒಳ್ಳೆಯವರು ಅಂತ ಹೇಳೋದಕ್ಕೆ ಶುರು ಮಾಡ್ತಾರೆ. ಆಗ ಲಕ್ಷ್ಮಿ ಅವರು, ಅವರು ಒಳ್ಳೆಯವರ, ನಂಬಿಕೆಗೆ ಮೋಸ ಮಾಡೋರ್ನ ಹೇಗ್ರಿ ನಂಬ್ತೀರಾ ನೀವು? ನನ್ನ ಮುಂದೆ ಇನ್ಯಾವತ್ತೂ ಅವರನ್ನ ಅಳಿಯಂದ್ರು ಅಂತ ಕರಿಬೇಡ್ರಿ, ನನಗೆ ಅವ್ರ ಬಗ್ಗೆ ಕೇಳೋಕ್ಕೆ ತುಂಬಾ ಕಷ್ಟ ಆಗುತ್ತೆ ಅಂತ ಹೇಳಿ ಅಲ್ಲಿಂದ ಹೋಗ್ತಾ ಇರ್ತಾರೆ. ಆಗ ಶ್ರೀನಿವಾಸರು ಲಕ್ಷ್ಮಿ ಲಕ್ಷ್ಮಿ ಅಂತ ಕೂಗ್ತಾನೆ ಇರ್ತಾರೆ. ಒಟ್ಟಿನಲ್ಲಿ ಭಾವನಾ ಅವರು ಸಿದ್ದು ಜೊತೆಗೆ ಹೋಗಿದ್ದಾರೆ. ಮುಂದೆ ಏನಾಗುತ್ತೆ ಅಂತ ಮುಂದಿನ ವಿಡಿಯೋದಲ್ಲಿ ನೋಡೋಣ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.